ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾನು ಕಾಲೇಜು ಶಿಕ್ಷಣ ಇಲಾಖೆ ಏನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನ ಕರೆ ಮಾಡಿತ್ತು, ಅದಕ್ಕೆ ಒಂದು ಟೈಮ್ ಟೇಬಲ್ ಕೊಟ್ಟಿತ್ತು, ಕೌನ್ಸಿಲಿಂಗ್ ಯಾವಾಗ ಏನು ಅಂತಕ್ಕಂಥದ್ದನ್ನ. ಈಗ ಮತ್ತೊಂದು ಪ್ರಕಟಣೆಯನ್ನ ಹೊರಡಿಸಿದೆ, ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳೋಕೆ ಬಂದಿದ್ದೀನಿ. ಇದು ಹತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ರಿಲೀಸ್ ಆಗಿರತಕ್ಕಂಥ ಪ್ರಕಟಣೆ. ಅವ್ರು ಹೇಳ್ತಾರೆ, ವಿಷಯದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿಗೆ ಅತಿಥಿ ಉಪನ್ಯಾಸಕರನ್ನು ಆಯ್ಕೆ ಮಾಡಿಕೊಳ್ಳುವ ಬಗ್ಗೆ ಅಂತ ಹೇಳ್ಬಿಟ್ಟು ಮುಂದುವರೆದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಇಲಾಖಾ ವ್ಯಾಪ್ತಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಖಾಯಂ ಉಪನ್ಯಾಸಕರಿಗೆ ಕಾರ್ಯಭಾರ ಹಂಚಿಕೆ ಮಾಡಿದ ನಂತರ ಉಳಿಕೆಯಾಗುವ ಬೋಧನಾ ಕಾರ್ಯಭಾರಕ್ಕನುಗುಣವಾಗಿ ಅತಿಥಿ ಉಪನ್ಯಾಸಕರನ್ನು ಅತಿಥಿ ಗ್ರಂಥಪಾಲಕರು ಹಾಗೂ ಅತಿಥಿ ದೈಹಿಕ ಶಿಕ್ಷಣ ನಿರ್ದೇಶಕರು ಒಳಗೊಂಡಂತೆ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಆಯ್ಕೆ ಮಾಡಿಕೊಳ್ಳುವ ಸಂಬಂಧ ಉಲ್ಲೇಖಿತ ಪ್ರಕಟಣೆಯಲ್ಲಿ ತಾತ್ಕಾಲಿಕ ಕೌನ್ಸಿಲಿಂಗ್ ಪ್ರಕ್ರಿಯೆ ವೇಳಾಪಟ್ಟಿಯನ್ನು ಪ್ರಕಟಿಸಲಾಗಿತ್ತು. ಸದರಿ ವೇಳಾಪಟ್ಟಿಯನ್ನು ಈ ಕೆಳಕಂಡಂತೆ ಪರಿಷ್ಕರಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಏನದು ನೋಡ್ಬಿಡೋಣ ಬನ್ನಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಪ್ರಾರಂಭದ ದಿನಾಂಕ ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು, ಏನು ಚೇಂಜಸ್ ಇಲ್ಲ. ಅರ್ಜಿ ಸಲ್ಲಿಸಲು ಅಥವಾ ಎಡಿಟ್ ಮಾಡಲು ಕೊನೆಯ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು, ಇದರಲ್ಲಿ ಚೇಂಜಸ್ ಇದೆ. ಅಂದ್ರೆ ಎಂಟನೇ ತಾರೀಕು ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ರು, ಈಗ ಹನ್ನೊಂದನೆಯ ತಾರೀಕು ಲಾಸ್ಟ್ ಅಂತ ಕೊಟ್ಟಿದ್ದಾರೆ. ಇದು ಖುಷಿಯ ವಿಚಾರ ಅಪ್ಲೈ ಮಾಡಲಿಕ್ಕೆ. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ತಾತ್ಕಾಲಿಕ ಮೆರಿಟ್ ಪಟ್ಟಿ ಪ್ರಕಟಿಸಿದ ನಂತರ ಅರ್ಜಿಯನ್ನು ಎಡಿಟ್ ಮಾಡಲು ಅವಕಾಶ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ತಾತ್ಕಾಲಿಕ ಪಟ್ಟಿ ಆದಮೇಲೆ ಎಡಿಟ್ಗೆ ಅವಕಾಶವನ್ನು ಕೊಡ್ತಾರೆ, ಅದಕ್ಕೆ ಒಂದು ದಿನ ಮಾತ್ರ ಕೊಟ್ಟಿದ್ದಾರೆ, ಹದಿಮೂರರಿಂದ ಹದಿನಾಲ್ಕನ್ನ ಕೊಟ್ಟಿದ್ದಾರೆ. ತಾತ್ಕಾಲಿಕ ಕಾರ್ಯಭಾರ ಪ್ರಕಟಿಸುವ ದಿನಾಂಕ ಹದಿನಾರು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಮೆರಿಟ್ ಪಟ್ಟಿ ಅನ್ವಯ ಕಾಲೇಜು ಆಯ್ಕೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಇಪ್ಪತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅಷ್ಟೇ ಇದೆ ಆಲ್ಮೋಸ್ಟ್ ಆಲ್. ಕೊನೆಯದಾಗಿ ಕೌನ್ಸಿಲಿಂಗ್ನಲ್ಲಿ ಕಾಲೇಜು ಆಯ್ಕೆ ಮಾಡಿಕೊಂಡ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಿಸುವ ದಿನಾಂಕ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದು. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಟೈಮ್ ಟೇಬಲ್ ಬಗ್ಗೆ. ಮತ್ತೆ ಕೆಲವು ವೀಕ್ಷಕರು ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಇದ್ರು, ಅದು ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಆ ದಿಸೆಯಿಂದಾಗಿ ಅದಕ್ಕೆ ನನಗೆ ಗೊತ್ತಿದ್ದಂತ ಉತ್ತರಗಳನ್ನ ಹೇಳಲಿಕ್ಕೆ ಈ ಮುಂದಿನ ವಿಡಿಯೋನ ಬಳಸ್ಕೊಳ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಗೆ ಆ ಡೀಟೇಲ್ಸ್ ಎಲ್ಲ ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಅದೇನಪ್ಪಾ ಅಂತ ಹೇಳಿದ್ರೆ, ಕೆಲವು ವೀಕ್ಷಕರು ಕೇಳ್ತಾ ಇದ್ರು, ಹೈದರಾಬಾದ್ ಕರ್ನಾಟಕದವರು ನಾವು ಆಗಿದ್ದೀವಿ, ಆದರೆ ಸ್ಥಳೀಯ ವೃಂದದಲ್ಲಿ ನಾವು ಹುದ್ದೆಗಳನ್ನ ತಗೋಬೋದಾ ಅಂತ. ಅದಕ್ಕೆ ಕ್ಲಾರಿಫಿಕೇಶನ್ ಇದ್ರ ಪ್ರಕಾರ ಕೊಡೋದಾದ್ರೆ ಇವ್ರು ಹೇಳ್ತಾರೆ, ಸರ್ಕಾರ ಪತ್ರ ಸಂಖ್ಯೆ E D one seven one D C E ಎರಡ್ ಸಾವಿರದ ಇಪ್ಪತ್ತ್ ಮೂರು ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತಿಥಿ ಉಪನ್ಯಾಸಕರ ಆಯ್ಕೆ ಪ್ರಕ್ರಿಯೆಯಲ್ಲಿ ಕರ್ನಾಟಕ ಸಾರ್ವಜನಿಕ ಉದ್ಯೋಗ ಹೈದರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ನೇಮಕಾತಿಯಲ್ಲಿ ಮೀಸಲಾತಿ ಆದೇಶ ಎರಡ್ ಸಾವಿರದ ಹದಿಮೂರರ ಖಂಡಿಕೆ ಮೂರು ಮತ್ತು ಹದಿಮೂರರಂತೆ ಅನ್ವಯವಾಗುವ ಮೀಸಲಾತಿ ನಿಗದಿಪಡಿಸಿ ಮೀಸಲಾತಿಗೊಳಪಡುವ ಹುದ್ದೆಗಳನ್ನು ಸ್ಥಳೀಯ ವ್ಯಕ್ತಿಗಳಿಂದಲೇ ಭರ್ತಿ ಮಾಡಿಕೊಳ್ಳುವಂತೆ ಸೂಚಿಸಲಾಗಿದ್ದು ಅದರಂತೆ ಕ್ರಮ ವಹಿಸಲಾಗುವುದು. ಅವರು ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ, ನೀವು ಹೈದರಾಬಾದ್ ಕರ್ನಾಟಕ ಪ್ರದೇಶದ ಮೀಸಲಾತಿಯನ್ನ ಅಲ್ಲಿಯವರಾಗಿದ್ಕೊಂಡು ಕೋರಿದರೆ, ಅದರ ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ರೆ ನೀವು ಅಲ್ಲೇ ಹುದ್ದೆಯನ್ನ ತಗೋಬಹುದು. ನೀವು ಹೈದರಾಬಾದ್ ಕರ್ನಾಟಕದವರಾಗಿ ಹೈದರಾಬಾದ್ ಕರ್ನಾಟಕ ಮೀಸಲಾತಿಯನ್ನು ಅಪ್ಲೈ ಮಾಡದೇನೆ ಸ್ಥಳೀಯ ಹುದ್ದೆಗಳಲ್ಲಿ ನೀವೇನಾದ್ರೂ ಬೇರೆ ಕಡೆ ತಗೊಳ್ತೀನಿ ಅಂದ್ರೆ ತಗೊಳ್ಬೋದು, ತೊಂದರೆ ಇಲ್ಲ. ಆದರೆ ಹೈದರಾಬಾದ್ ಕರ್ನಾಟಕಕ್ಕೆ ಮೀಸಲಾತಿ ನೀವೇನಾದ್ರು ಕೋರಿ ಅಪ್ಲೈ ಮಾಡಿದ್ರೆ ನಿಮ್ಗೆ ಬೇರೆ ಕಡೆ ಕೇಳಿದರೆ, ಬೇರೆ ಕಡೆ ಕೊಡಿ, ಇಲ್ಲಿ ನಾವು ಮೀಸಲಾತಿಯನ್ನು ಅಪ್ಲೈ ಮಾಡಿದೀವಿ ಅಂತ ಹೇಳಿದ್ರೆ ಅದು ನೀವು ಮತ್ತೊಬ್ಬರ ಮೀಸಲಾತಿಯನ್ನ ಕಸಿದುಕೊಂಡಂಗಾಗತ್ತೆ. ಆ ದಿಸೆಯಿಂದಾಗಿ ನೀವು ಮೀಸಲಾತಿಯನ್ನ ಕೇಳಿದರೆ ಅಲ್ಲೇ ತೆಗೆದುಕೊಳ್ಳಿ, ಅಥವಾ ಬೇರೆ ಕಡೆ ನಾನೇನಾದ್ರೂ ವರ್ಕ್ ಮಾಡ್ತೀನಿ, ನನಗೆ ಮೀಸಲಾತಿ ಬೇಡ, ನಾನು ಇಲ್ಲಿ ಸ್ಥಳೀಯ ವೃಂದದಲ್ಲಿ ನಾನು ವರ್ಕ್ ಮಾಡಲ್ಲ ಅನ್ನೋದಿದ್ರೆ ಮೀಸಲಾತಿಯನ್ನ ನೀವು ಕೇಳಬೇಡಿ, ಸ್ಥಳೀಯ ವೃಂದಕ್ಕೆ ಅಪ್ಲೈ ಮಾಡಿ ಬೇರೆ ಕಡೆ ವರ್ಕು ಎಲ್ಲಿ ನೀವು ಬೇಕು ಅಲ್ಲಿ ಕರ್ನಾಟಕದಾದ್ಯಂತ ವರ್ಕ್ ಮಾಡ್ಬೋದು. ಇದು ನನ್ನ ಉತ್ತರ ನಿಮ್ಗಾಗಿ ಅಂತಕ್ಕಂಥದ್ದು. ಇಲ್ಲೇನಪ್ಪಾ ಅಂತ ಹೇಳಿದ್ರೆ, ನೀವು ಹೈದರಾಬಾದ್ ಕರ್ನಾಟಕ ಮೀಸಲಾತಿಯನ್ನ ಕೇಳಿದ್ರೆ ಅಲ್ಲೇ ವರ್ಕ್ ಮಾಡಿ, ಕೇಳಲಿಲ್ಲ ಅಂದ್ರೆ ನೀವು ಹೊರಗಡೆ ಬಂದು ಕೆಲಸ ಮಾಡ್ಬೋದು. ಅಂದ್ರೆ ಆ ಮೀಸಲಾತಿಯನ್ನ ಬಿಟ್ಟು ಹೊರಗಡೆ ನೀವು ಕೆಲಸ ಮಾಡ್ಬೋದು. ಕೇಳಿದರೆ ಮಾತ್ರ ಅಲ್ಲೇ ನೀವು ತಗೋಬೇಕಾಗತ್ತೆ. ಮತ್ತೆ ನೀವು ಅಲ್ಲಿ ಕೇಳಿದರೆ ನಿಮ್ಗೆ ಕೊಡ್ತಾರೆ ಖಂಡಿತ. ಆ ಸ್ಥಳೀಯರಿಗೆ ಮಾತ್ರ ಅವಕಾಶವನ್ನು ಕೊಡೋದು. ಬೇರೆ ಕಡೆಯವ್ರು ಬಂದ್ಬಿಟ್ಟು ಅಲ್ಲಿ ನಮ್ಗೆ ಮೀಸಲಾತಿಯನ್ನ ಕೊಡಿ ಅಂತ ಕೇಳಿದ್ರೆ ಅದು ಸಾಧ್ಯ ಇಲ್ಲ. ಆ ದಿಸೆಯಿಂದಾಗಿ ಸ್ಥಳೀಯರಿಗೆ ಅವಕಾಶವನ್ನ ಅಲ್ಲಿ ಕೊಡ್ತಾರೆ. ಆ ದಿಸೆಯಿಂದ ನಿಮ್ಗೆ ಮೀಸಲಾತಿ ಬೇಕು ಅಂದ್ರೆ ಅಪ್ಲೈ ಮಾಡ್ಕೊಳ್ಳಿ, ತೆಗೆದುಕೊಳ್ಳಿ. ನಿಮಗ್ ಬೇಡ, ಹೊರಗಡೆ ಮಾಡ್ತಾ ಇದ್ದೀನಿ, ಹೊರಗಡೆಗೆ ಬರ್ತೀನಿ ನಾನು, ನನ್ಗೆ ಇಲ್ಲಿ ನಾನು ಇಲ್ಲಿ ಕೆಲಸ ಮಾಡಲ್ಲ, ನಾನು ಕರ್ನಾಟಕದ ಬೇರೆ ಸ್ಥಳದಲ್ಲಿ ಕೆಲಸ ಮಾಡ್ತೀನಿ ಅನ್ನೋದಾದ್ರೆ ಮೀಸಲಾತಿಯನ್ನ ಕೋರ್ಬೇಡಿ. ಅಪ್ಲೈ ಮಾಡುವಾಗ ನೀವು ಆ, ಬೇರೆ ಸ್ಥಳೀಯ ವೃಂದದಲ್ಲಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಬೇರೆ ಕಡೆ ಸೆಲೆಕ್ಷನ್ ಮಾಡಿ ನೀವು ಉದ್ಯೋಗವನ್ನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಇದಿಷ್ಟು ಈ ಒಂದು ಹೈದರಾಬಾದ್ ಕರ್ನಾಟಕ ಪ್ರದೇಶದ ನೇಮಕಾತಿಗೆ ಅಥವಾ ಮೀಸಲಾತಿಗೆ ಸಂಬಂಧಪಟ್ಟಂತೆ.
ಮುಂದೆ ಯಾವ ಪ್ರಶ್ನೆಗೆ ಉತ್ತರ ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಮುಂದಿನ ಒಂದು ಪ್ರಶ್ನೆಯನ್ನ ವೀಕ್ಷಕರು ಕೇಳಿದ್ರು ಅಂದ್ರೆ, ತುಂಬಾ ಜನ ಕೇಳಿದ್ರು, ಈ ಕೆ ಸೆಟ್ ರಿಸಲ್ಟ್ ನಮ್ದು ಈಗ ಬಂದಿದೆ, ಕ್ವಾಲಿಫೈ ಆಗಿದ್ದೀವಿ, ಆದ್ರೆ ಈ ಒಂದು ಏನು ಕೆ ಇ ಎ ಇದೆ, ಆ ಕೆ ಇ ಎ ನಮಗೆ ವೆರಿಫಿಕೇಶನ್ಗೆ ಕರೀಲಿಲ್ಲ, ಸರ್ಟಿಫಿಕೇಟ್ ಅನ್ನ ಕೊಡ್ಲಿಲ್ಲ, ನಾವು ಅಪ್ಲೈ ಮಾಡಿದ್ರೆ ಎಲಿಜಿಬಲ್ ಆಗ್ತೀವಾ ಅಂತ ತುಂಬಾ ಜನ ಕೇಳಿದ್ರು. ಅದಕ್ಕೆ ನಾನು ಹತ್ತೊಂಬತ್ತು ಪಾಯಿಂಟ್ ಅನ್ನ ನಾನು ಓದ್ತಾ ನಿಮ್ಗೆ ಉತ್ತರವನ್ನ ಕೊಡಬಲ್ಲೆ. ಬನ್ನಿ. ಅಭ್ಯರ್ಥಿಗಳು ಅತಿಥಿ ಉಪನ್ಯಾಸಕರ ಸೇವೆಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ಪಡೆದಿಟ್ಟುಕೊಂಡಿರುವ ಶೈಕ್ಷಣಿಕ ಅರ್ಹತೆ ಹಾಗೂ ಸೇವಾ ವಿವರಗಳನ್ನು ಮಾತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪರಿಗಣಿಸಲಾಗುವುದು. ಅರ್ಜಿ ಸಲ್ಲಿಸಿದ ಕೊನೆಯ ದಿನಾಂಕದ ನಂತರ ಅಥವಾ ಶೈಕ್ಷಣಿಕ ವರ್ಷದ ಮಧ್ಯದಲ್ಲಿ ಪಡೆಯಬಹುದಾದ ಯಾವುದೇ ಶೈಕ್ಷಣಿಕ ಅರ್ಹತೆ ಹಾಗೂ ಸೇವಾ ವಿವರಗಳ ದಾಖಲೆಗಳನ್ನು ಆಯ್ಕೆ ಪ್ರಕ್ರಿಯೆಗೆ, ಗೌರವಧನ ಪರಿಷ್ಕರಣೆಗೆ ಹಾಗೂ ಮೆರಿಟ್ ಪಟ್ಟಿಗೆ ಪರಿಗಣಿಸುವುದಿಲ್ಲ. I think ನಿಮ್ಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೋತೀನಿ. ಇಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೆ, ಆನ್ಲೈನ್ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಈಗ ಎಕ್ಸ್ಟೆಂಡ್ ಡೇಟ್ ಪ್ರಕಾರ ಹನ್ನೊಂದು, ಅಂದ್ರೆ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಅದು ಕೊನೆ ದಿನ. ಕೊನೆಯ ದಿನ ನೀವೇನಾದ್ರೂ ಶೈಕ್ಷಣಿಕ ಅರ್ಹತೆಯ ಸರ್ಟಿಫಿಕೇಟ್ ಆಗ್ಲಿ ಅಥವಾ ಸೇವೆಯ ಒಂದು ಸರ್ಟಿಫಿಕೇಟ್ ಆಗ್ಲಿ, ಯಾವುದಾದ್ರೂ ಆಗ್ಲಿ, ನಿಮ್ಮ ಕ್ವಾಲಿಫಿಕೇಶನ್ ಏನಿದೆಯೋ ಅಥವಾ ಸರ್ವಿಸ್ ಏನಿದೆಯೋ ಅದನ್ನ ಈ ಕೊನೆಯ ದಿನಾಂಕದ ಒಳಗೆ, ಆ ಕೊನೆಯ ದಿನಾಂಕದವರೆಗೆ ನೀವು ಶೈಕ್ಷಣಿಕ ಅರ್ಹತೆ ಆಗ್ಬೋದು, ಸೇವಾ ವಿವರ ಆಗ್ಬೋದು, ತೆಗೆದುಕೊಂಡಿದ್ದರೆ ಮಾತ್ರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಪರಿಗಣಿಸಲಾಗುವುದು. ಆ ನಂತರ ಯಾವುದೇ ಶೈಕ್ಷಣಿಕ ಅರ್ಹತೆ ಆಗ್ಬೋದು ಅಥವಾ ಸರ್ವಿಸ್ ಆಗ್ಬೋದು, ಸೇವಾ ವಿವರ ಆಗ್ಬೋದು, ಆ ದಾಖಲೆಗಳನ್ನು ಆಯ್ಕೆ ಪ್ರಕ್ರಿಯೆಗಾಗ್ಲಿ, ಗೌರವಧನಕ್ಕಾಗ್ಲಿ, ಮೆರಿಟ್ ಲಿಸ್ಟ್ಗಾಗ್ಲಿ ಯಾವುದಕ್ಕೂ ಪರಿಗಣಿಸಲ್ಲ. I think ಈಗ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಕೆ ಸೆಟ್ ಸರ್ಟಿಫಿಕೇಟ್ ಬರ್ದೇ ಇರೋರ್ಗೆ, ಇನ್ನೂ ವೆರಿಫಿಕೇಶನ್ ಆಗದೆ ಇರೋರ್ಗೆ ಇದು ಉತ್ತರ ನನ್ನ ಕಡೆಯಿಂದ ಅಂತ ಅನ್ಕೋತೀನಿ. ಪ್ರೀತಿಯ ವೀಕ್ಷಕರೇ, ಈ ಬಾರಿ ನಿಮ್ಗೆ ಅವಕಾಶ ಸಿಗದೆ ಇರ್ಬೋದು, ಮುಂದಿನ ಬಾರಿ ನಿಮ್ಗೆ ಖಂಡಿತ ಸಿಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಆ, ಪ್ರತಿ ವರ್ಷ ಕೌನ್ಸಿಲಿಂಗ್ ನಡೆಸ್ತಾನೆ ಇದೆ, ಜೊತೆಗೆ ಪ್ರತಿ ವರ್ಷ ಕಾಲ್ ಮಾಡ್ತಾನೆ ಇದೆ. ಆ ದಿಸೆಯಿಂದಾಗಿ ಈ ವರ್ಷ ನಿಮ್ಗೆ ಅವಕಾಶ ಇಲ್ಲ ಅಂದ್ರೆ ಮುಂದಿನ ವರ್ಷ ಕೊಡ್ತಾರೆ. ಯಾಕೆಂದ್ರೆ ನಿಮ್ಗೆ ಅಷ್ಟರಲ್ಲಿ ಸರ್ಟಿಫಿಕೇಟ್ ಬಂದಿರುತ್ತೆ, ನಿಮ್ಗೆ ಎಲಿಜಿಬಿಲಿಟಿ ಎಲ್ಲ ಕರೆಕ್ಟ್ ಆಗಿರುತ್ತೆ.
ಅಪ್ಲೈ ಮಾಡ್ಬೋದು ಲಾಸ್ಟ್ ಡೇಟ್ ಒಳಗಡೆ. ಆ ದಿಸೆಯಿಂದಾಗಿ ಈ ಬಾರಿ ನೀವು ಯಾರಾದ್ರೂ ಸರ್ಟಿಫಿಕೇಟ್ ತಗೊಂಡಿಲ್ಲ ಅನ್ನೋದಾದ್ರೆ ಈ ಬಾರಿ ಅಪ್ಲೈ ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ನೀವು ಕೌನ್ಸಿಲಿಂಗ್ ಆದ್ಮೇಲೆ ರಿಪೋರ್ಟ್ ಆಗುವಾಗ ನೀವೇನು ಹಾಕಿದಿರೋ ಆ ಒಂದು ಮಾಹಿತಿಯ ದಾಖಲೆ ಖಂಡಿತ ಇರಬೇಕು. ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಅಲ್ಲಿ ನೀವೇನಾದ್ರೂ ಹಾಕಿ ಅದನ್ನು ಶೋ ಮಾಡಿಲ್ಲ ಅಂದ್ರೆ ನಿಮ್ಮನ್ನ ಅನರ್ಹಗೊಳಿಸ್ತೀವಿ ಎಂಬುದಾಗಿ ಕೂಡ ಹೇಳಿದ್ದಾರೆ. ಆ ದಿಸೆಯಿಂದಾಗಿ ಆ ಥರದಲ್ಲಿ ನೀವು ಎಡವಟ್ಟು ಮಾಡ್ಕೊಳ್ಳೋಕೆ ಹೋಗ್ಬೇಡ್ರಿ. ನಿಮ್ಗೆ ಸರ್ಟಿಫಿಕೇಟ್ ಬಂದ ಮೇಲೆ ಅಪ್ಲೈ ಮಾಡೋದು ಒಳ್ಳೇದು ಅನ್ನೋದು ಆ, ನನ್ನ ಒಂದು ಅಭಿಪ್ರಾಯ ಅಂತಕ್ಕಂಥದ್ದು. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಇನ್ನೇನಾದ್ರೂ ನಿಮಗೆ ಹೆಚ್ಚು ಮಾಹಿತಿ ಬೇಕು ಅಂತ ಹೇಳಿದ್ರೆ ಖಂಡಿತ ಕಾಮೆಂಟ್ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋನ ನಾನು ನಿಮಗೆ ಮಾಡ್ಕೊಡ್ತೀನಿ. Thank you one and all, love you all. ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ಬಂದ ತಕ್ಷಣದಲ್ಲಿ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.